ಯುವ ನೇತಾರ, ಅಭಿವೃದ್ಧಿಯ ಹರಿಕಾರ, ಜನಪ್ರಿಯ ಸಂಸದರಾದ ಸನ್ಮಾನ್ಯ ಶ್ರೀ ಬಿವೈ ರಾಘವೇಂದ್ರರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಬಿವೈಆರ್ ಅಭಿಮಾನಿಗಳ ಬಳಗ, ಶಿವಮೊಗ್ಗ.
ಗುಡ್ಡೇಕಲ್ ಶ್ರೀ ಬಾಲಸುಬ್ರಹ್ಮಣ್ಯ ಸ್ವಾಮಿ ಆಡಿಕೃತ್ತಿಕೆ ಹರೋಹರ ಜಾತ್ರೋತ್ಸವಕ್ಕೆ ಸರ್ವರಿಗೂ ಆದರದ ಸುಸ್ವಾಗತ. ಸ್ವಾಗತ ಕೋರುವವರು ಶ್ರೀ ಬಾಲಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಟ್ರಸ್ಟ್, ಗುಡ್ಡೇಕಲ್, ಶಿವಮೊಗ್ಗ. ಶಿವಮೊಗ್ಗ ಗುಡ್ಡೇಕಲ್ಲು ಶ್ರೀ ಬಾಲಸುಬ್ರಹ್ಮಣ್ಯ ಸ್ವಾಮಿ ಭರಣಿ ಮತ್ತು ಆಡಿಕೃತ್ತಿಕೆ ಹರೋಹರ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸುವ ಭಕ್ತರಿಗೆ ಆದರದ ಸ್ವಾಗತ. ಸ್ವಾಗತ ಕೋರುವವರು ಮೋಹನ್ ರೆಡ್ಡಿ, ಅಧ್ಯಕ್ಷರು, ಶಿವಮೊಗ್ಗ ನಗರ ಬಿಜೆಪಿ.
ಎಪ್ಪತ್ತೊಂಬತ್ತು ವರ್ಷದ ಹಿಂದೆ ವಂದೇ ಮಾತರಂ ಘೋಷಣೆ ಕೂಗಿದ್ದಕ್ಕೆ ರಾಜಗುರು ಸುಖದೇವ್ರವರನ್ನ ನೇಣಿಗೆ ಹಾಕಲಾಗಿತ್ತು. ಅಂದು ಭಾರತ ಮಾತಾ ಕಿ ಜೈ ಎಂದು ಘೋಷಣೆ ಕೂಗುವ ಹಾಗಿರಲಿಲ್ಲ. ವೀರ ಸಾವರ್ಕರ್ ಭಾರತ್ ಮಾತಾ ಕಿ ಜೈ ಎನ್ನುತ್ತಾ ಪ್ರಾಣ ಬಿಟ್ಟರು. ಅಂತಹ ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗ ಬಲಿದಾನದಿಂದ ಇಂದು ನಾವು ಭಾರತ್ ಮಾತಾ ಕಿ ಜೈ ಎಂದು ಘೋಷಣೆ ಕೂಗಲು ಸಾಧ್ಯವಾಗಿದೆ. ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್, ಚಂದ್ರಶೇಖರ್ ಆಜಾದ್, ಸಾವರ್ಕರ್ ಅವರಂತಹ ಅನೇಕ ಮಹಾನ್ ಹೋರಾಟಗಾರರ ಬಲಿದಾನದಿಂದ ಇಂದು ನಾವು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸುತ್ತಿದ್ದೇವೆ ಎಂದು ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ತಿಳಿಸಿದರು. ಶಿವಮೊಗ್ಗದ ಗಾಂಧಿ ಬಜಾರ್ನಲ್ಲಿ ಶ್ರೀಗಂಧ ಸಂಸ್ಥೆ ನೇತೃತ್ವದಲ್ಲಿ ನಡೆದ ಅಭಿಮಾನ ಪರ್ವ ಸಾರ್ವಜನಿಕ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಕಾಶ್ಮೀರದಲ್ಲಿ ಉಗ್ರಗಾಮಿಗಳು ಭಾರತದ ಪ್ರಜೆಗಳನ್ನ ಕೊಂದರು. ನಂತರ ಆಪರೇಷನ್ ಸಿಂಧೂರ ಹೆಸರಿನಲ್ಲಿ ನಮ್ಮ ಭಾರತದ ಸೈನಿಕರು ಉಗ್ರಗಾಮಿಗಳನ್ನ ಹುಡುಕಿಕೊಂಡು ಕೊಂದರು. ಸಿಂಧೂರದ ಯಶಸ್ಸನ್ನ ಇಂದು ನಾವು ಆಚರಿಸಬೇಕು ಎಂದರು. ಕಾರ್ಯಕ್ರಮದಲ್ಲಿ ನಗರದ ಶಾಲೆಗಳಾದ ವಾಸವಿ ಪಬ್ಲಿಕ್ ಶಾಲೆಯ ಮಕ್ಕಳು, ಪೇಸ್ ಪದವಿ ಪೂರ್ವ ಕಾಲೇಜಿನ ಮಕ್ಕಳು, ನಂದನ ಎಜುಕೇಷನ್ ಮಕ್ಕಳು ಹಾಗೂ ವಿಕಾಸ ವಿದ್ಯಾಸಂಸ್ಥೆಯ ಶ್ರೀಗಂಧದ ಸಾಂಸ್ಕೃತಿಕ ಸಂಸ್ಥೆ ಮಕ್ಕಳು, ರಾಮಣ್ಣ ಶೆಟ್ಟಿ ಪಾರ್ಕ್ನಿಂದ ಶಿವಪ್ಪ ನಾಯಕ ವೃತ್ತದವರೆಗೆ ಸಾವಿರಾರು ಶಾಲಾ ವಿದ್ಯಾರ್ಥಿಗಳು ಮೆರವಣಿಗೆಯಲ್ಲಿ ಪಾಲ್ಗೊಂಡರು. ಈ ಸಂದರ್ಭದಲ್ಲಿ ಕೆಇ ಕಾಂತೇಶ್ ರವರು ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರನ್ನ ಸ್ವಾಗತಿಸಿದರು. ಬಾಂಗ್ಲಾದೇಶದ ಹೈಕೋರ್ಟ್ ವಕೀಲರಾದ ಗುರುದಾಸ್ ಶೇಷಾಚಲ, ಇನ್ನು ಹಲವಾರು ಸಾರ್ವಜನಿಕ ಕಾರ್ಯಕರ್ತರು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮದಲ್ಲಿ ನೆರವೇರಿದ್ರು.
ಜಿಂದಾಬಾದ್ ಜಿಂದಾಬಾದ್! जोर से बोलो, प्यार से बोलो, हिंदुस्तान जिंदाबाद! जोर से बोलो, प्यार से बोलो, जोर से बोलो, प्यार से बोलो, भारत माता की वंदे जय श्री राम, वंदे वंदे वीर सावरकर की, चंद्रशेखर आजाद की, भगत सिंह की, राजदेव की, सुखदेव की, भारत माता की, भारत माता की, वंदे वंदे जय श्री राम, जय श्री राम।
ಸರ್ವರಿಗೂ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇಸ್ಕಾನ್ ಶಿವಮೊಗ್ಗ ವತಿಯಿಂದ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಮಹೋತ್ಸವ ಕಾರ್ಯಕ್ರಮವನ್ನ ಇದೇ ಆಗಸ್ಟ್ ಹದಿನಾರನೇ ಶನಿವಾರದಂದು ನಡೆಯಲಿದೆ. ಮಹೋತ್ಸವದ ಅಂಗವಾಗಿ ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ಹರಿನಾಮ ಸಂಕೀರ್ತನೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಮಹಾಭಿಷೇಕ, ಪ್ರವಚನ, ವೈಭವಾರತಿ ಮತ್ತು ತೊಟ್ಟಿಲೋತ್ಸವ ಸೇವೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಜನ್ಮಾಷ್ಟಮಿಯ ಪ್ರಯುಕ್ತ ಬೆಳಗ್ಗೆ ಎಂಟರಿಂದ ರಾತ್ರಿ ಎಂಟರವರೆಗೆ ಶ್ರೀಕೃಷ್ಣನ ವಿಶೇಷ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ದರ್ಶನಕ್ಕೆ ಬರುವ ಭಕ್ತರಿಗೆ ಮಹಾಪ್ರಸಾದದ ವಿನಿಯೋಗವಾಗುತ್ತದೆ. ಸ್ಥಳ ದಕ್ಷಿಣ ಶ್ರೀ ಮಾಯಾಪುರ್ ಧಾಮ್ ಬಿದರಿ, ಮಲ್ನಾಡ್ ಕ್ಯಾನ್ಸರ್ ಆಸ್ಪತ್ರೆ ಎದುರು, ಬಿಎಚ್ ರಸ್ತೆ, ಶಿವಮೊಗ್ಗ. ಬನ್ನಿ, ಜಗದೋದ್ಧಾರಕನ ದರ್ಶನ ಪಡೆದು ಧನ್ಯರಾಗೋಣ. ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ ನೂರ ತೊಂಬತ್ತೊಂಬತ್ತು ರೂಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನ ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ತೆ ತಡ? ಇಂದೇ ಭೇಟಿ ನೀಡಿ. ಸ್ಥಳ ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, ಶಿವಮೊಗ್ಗ. ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಸೆಪ್ಟೆಂಬರ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಮಾತ್ರ.
ಎಲ್ಲರಿಗೂ ನಮಸ್ಕಾರ. ಶಿವಮೊಗ್ಗ ಜಿಲ್ಲೆಯ ಎಲ್ಲ ಜನತೆಗೆ ಶ್ರೀ ಆಡಿಕೃತಿಕೆ ಬಾಲಸುಬ್ರಹ್ಮಣ್ಯ ಸ್ವಾಮಿಯ ಜಾತ್ರೆಯ ಶುಭಾಶಯಗಳನ್ನು ಕೋರ್ತಾ, ಅದೇ ರೀತಿಯಲ್ಲಿ ನಮ್ಮ ಹೆಮ್ಮೆಯ ಸಂಸದರಾದಂಥ ಶ್ರೀ ಬಿ ವೈ ರಾಘವೇಂದ್ರರವರ ಐವತ್ತ್ ಮೂರನೆಯ ಹುಟ್ಟುಹಬ್ಬವನ್ನು, ಆ ಹುಟ್ಟುಹಬ್ಬದ ಈ ಆಚರಣೆಯ ಸಂದರ್ಭದಲ್ಲಿ ಅವರಿಗೆ ಭಗವಂತ ಹೆಚ್ಚಿನ ಒಂದು ಆರೋಗ್ಯ, ಐಶ್ವರ್ಯ ಮತ್ತು ಮುಂದಿನ ದಿನಗಳಲ್ಲಿ ಕೇಂದ್ರದಲ್ಲಿ ಮಂತ್ರಿ ಆಗುವಂಥ ಒಂದು ಯೋಗವನ್ನು ಕರುಣಿಸಲಿ ಈ ವರ್ಷ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥಿಸ್ತಾ, ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಶಿವಮೊಗ್ಗ ಜಿಲ್ಲೆಯ ಸಮಸ್ತ ಬಲಿಜ ಸಮಾಜದ ಬಾಂಧವರು ಹಾಗೂ ನಮ್ಮ ಶಿವಮೊಗ್ಗ ಜಿಲ್ಲಾ ಪತ್ತಿನ ಸಹಕಾರ ನಿಯಮಿತದ ಒಂದು ಆಡಳಿತ ಮಂಡಳಿಯಿಂದ ಮತ್ತು ಎಲ್ಲ ನಮ್ಮ ಶಿವಮೊಗ್ಗ ಜಿಲ್ಲೆಯ ಬಲಿಜ ಬಾಂಧವರಿಂದ ಅವರಿಗೆ ಮತ್ತೊಮ್ಮೆ ಹೃತ್ಪೂರ್ವಕವಾದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಈ ಮೂಲಕ ನಾನು ತಿಳಿಸ್ತಾ ಇದ್ದೇನೆ. ಧನ್ಯವಾದಗಳು.
ವಂದೇ ಮಾತರಂ ಅಂತ ಘೋಷಣೆಗಳು ಕೂಗ್ತಾ ಇದ್ವಿ. ಎಪ್ಪತ್ತೊಂಬತ್ತು ವರ್ಷದ ಕೆಳಗೆ ರಾಜ್ಗುರು, ಸುಖದೇವ್ ಅವರೆಲ್ಲರೂ ಕೂಡ ನೇಣು ಹಾಕಿದ್ರು. ಆಗ ಭಾರತ್ ಮಾತಾ ಕಿ ಜೈ ಅಂತ ಘೋಷಣೆ ಕೂಗಕ್ಕೆ ಅವಕಾಶ ಇರಲಿಲ್ಲ. ಅವರೆಲ್ಲರನ್ನೂ ಕೂಡ ಭಾರತ್ ಮಾತಾ ಕಿ ಜೈ ಅಂತ ಕೂಗಿದ್ದಕ್ಕೋಸ್ಕರ ನೇಣು ಹಾಕಿದ್ರು, ಪ್ರಾಣ ಬಿಟ್ರು. ವೀರ್ ಸಾವರ್ಕರ್ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ ಅಂತ ಘೋಷಣೆಗಳು ಕೂಗ್ತಾ ಪ್ರಾಣ ಬಿಟ್ರು. ಆ ಸಂದರ್ಭದಲ್ಲಿ ಬ್ರಿಟಿಷರು ಯಾರ್ಯಾರು ನಿಮ್ಮ ವಯಸ್ಸಿರ್ಬೋದು ಅಥವಾ ಸ್ವಲ್ಪ ನಿಮ್ಮ ಹಿಂದೆ ಮುಂದೆ ವಯಸ್ಸಿನವ್ರನ್ನ ಬೂಟ್ ಕಾಲಲ್ಲಿ ಒದ್ರು, ಜೈಲಿಗೆ ನೇಣು ಹಾಕಿದ್ರು. ಏನ್ ತಪ್ಪು ಮಾಡಿದ್ದವರು? ಭಾರತ್ ಮಾತಾ ಕಿ ಜೈ ಅಂತ ಕೂಗಿದ್ದೇ ದೊಡ್ಡ ತಪ್ಪು. ಆದರೆ ಇವತ್ತು ಆ ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರು, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ಸ್ವಾತಂತ್ರ್ಯ ವೀರ ಸಾವರ್ಕರ್, ಸುಭಾಷ್ ಚಂದ್ರ ಬೋಸ್, ಆ ಎಲ್ಲ ಹೋರಾಟಗಾರರ ಬಲಿದಾನದಿಂದ ಇವತ್ತು ನಾವು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಏನ್ ಘೋಷಣೆ ಕೂಗ್ತಾ ಇದ್ದೀವಿ? ಭಾರತ್ ಮಾತಾ ಕಿ. ಈ ಘೋಷಣೆಗಳನ್ನ ಕೂಗೋದಿಕ್ಕೆ ಸ್ವತಂತ್ರವನ್ನು ತಂದುಕೊಟ್ಟಂತ ಆ ಸ್ವಾತಂತ್ರ್ಯ ಹೋರಾಟಗಾರನ್ನ ಇವತ್ತು ನಾವು ನೆನಪು ಮಾಡ್ಕೋತಾ ಇದ್ದೀವಿ. ಇಷ್ಟೊತ್ತು ಶೇಷಾಚಲ ಮಾತಾಡ್ತಾ ಹೇಳಿದ್ರು, ಸಿಂಧೂರ ನಮ್ಮ ದೇಶದ ನಾಗರಿಕರನ್ನ ಕೊಚ್ಚಾಕಿದ್ರು. ಯಾರು? ಪಾಕಿಸ್ತಾನದ ಉಗ್ರಗಾಮಿಗಳು. ಆ ಉಗ್ರಗಾಮಿಗಳನ್ನ ಹುಡುಕಿ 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 ಈ ದೇಶದ ವೀರ ಯೋಧರು ನೆಲಸಮ ಮಾಡಿದ್ರು. ಅದು ಈ ದೇಶದ ವಿಶೇಷ. ಇದು ಆನಂದ ಪಡ್ತೀವಿ ನಾವೆಲ್ಲರೂ ಇವತ್ತು. ದೇಶದ ಒಳಗೂ ಕೂಡ ಅನೇಕ ದೇಶದ್ರೋಹಿಗಳಿದ್ದಾರೆ. ದೇಶದ ಒಳಗಡೆ ಇದ್ದು ನಮ್ಮ ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡ್ತಾರೆ, ಅನ್ಯಾಯ ಮಾಡ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಇಲ್ಲಿ ಸೇರ್ರಂತ ನಾವು ಒಂದೊಂದು ಘೋಷಣೆಗಳು ಕೂಗಿದಾಗ ಆ ರಾಷ್ಟ್ರದ್ರೋಹಿಗಳ ಎದೆ ಒಡೆದು ಚೂರ್ ಚೂರಾಗ್ಬೇಕು. ಆ ರೀತಿ ಘೋಷಣೆ ಕೂಗಿ ನೋಡೋಣ.
ಓ ಅಲ್ಲ, ಭಾರತ್ ಮಾತಾ ಕಿ. ಎರಡು ಕೈ ಎತ್ತಿ ಜೋರಾಗಿ ಕೂಗ್ಬೇಕು, ಅವ್ರ ಎದೆ ಒಡೆದೋಗ್ಬೇಕು. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಒಂದೇ, ಒಂದೇ, ಭಾರತ್ ಮಾತಾ ಕಿ.